Taste Daily. Taste the Daily.
ದರೋಡೆಕೋರರಿಂದ ಮನೆಗೆ ನುಗ್ಗಿ ಕಳ್ಳತನಕ್ಕೆ ವಿಫಲ ಯತ್ನ ಮಾಡಲಾಗಿದೆ. ಹಾಸನ ಜಿಲ್ಲೆ ಸಕಲೇಶಪುರದ ಕೀರೆಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಕೀರೆಹಳ್ಳಿ ಗ್ರಾಮದ ಕೃಷ್ಣೇಗೌಡ ಮನೆಗೆ ನುಗ್ಗೋದಕ್ಕೆ ಯತ್ನಿಸಿರೋದು. ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಮನೆಗೆ ನುಗ್ಗೋದಕ್ಕೆ ಕಳ್ಳರು ಯತ್ನಿಸಿರೋದು. ಅಕ್ಕಪಕ್ಕದ ಜನರು ಕಿರ್ಚಾಡ್ತಾ ಇದ್ದಂತೆ ಕಾಲ್ ಕಿತ್ತಿದ್ದಾರೆ ಐವರು ಕಳ್ಳರು. ಐವರು ಕಳ್ಳರು ಓಡಿ ಹೋಗುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಸಕಲೇಶಪುರ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಇವರು ಕೃಷ್ಣೇಗೌಡ ಅನ್ನುವಂಥ ಅವರ ಮನೆಗೆ ಕಳ್ಳತನಕ್ಕೆ ಅಂತ ಯತ್ನಿಸಿದ್ರು ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನೇನು ಕಳ್ಳತನಕ್ಕೆ ಅಂತ ತೆರಳ್ತಿದ್ದಂಥ ಸಂದರ್ಭದಲ್ಲಿ ಅಕ್ಕಪಕ್ಕದವರೆಲ್ಲ ನೋಡಿ ಕಿರ್ಚಿದ್ದಾರೆ, ನಾಯಿ ಬೆರೆಸ್ಕೊಂಡು ಬಂದಿದೆ, ಆಗ ಎದ್ನೋ ಬಿದ್ನೋ ಅಂತ ಓಡಿದ್ದಾರೆ. ಒಟ್ಟು ಐದು ಜನ ಬಂದಿರೋದನ್ನ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದ್ದು, ಯಾರೇ ಆಗಿದ್ರೂ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಸಾರ್ವಜನಿಕರು, ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಇತ್ತೀಚೆಗೆ ಈ ಕಳ್ಳತನ, ಈ ದರೋಡೆಕೋರರು ಇವ್ರುಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ನೋಡಿ, ಕೈಯಲ್ಲಿ ಏನೋ ಇಟ್ಕೊಂಡು ಓಡ್ತಾ ಇರುವಂಥದ್ದು. ಐದೈದು ಜನ ಒಂದೊಂದು ಮನೆಗೆ ನುಗ್ಬಿಟ್ರು ಅಂತಂದರೆ ಏನು ಮಾಡ್ಲಿಕ್ಕಾಗತ್ತೆ ಹೇಳಿ? ಅದು ಅಲ್ಲದೆ ಮಾರಕಾಸ್ತ್ರಗಳನ್ನೆಲ್ಲ ತಂದಿರ್ತಾರೆ. ಸಹಜವಾಗಿಯೇ ಇದು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈ ಪ್ರಕರಣದ ಬಗ್ಗೆ ಡೀಟೇಲ್ಸ್?
ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಕಿರೇಹಳ್ಳಿ ಗ್ರಾಮದಲ್ಲಿ ಈ ಘಟನೆ ಕೂಡ ನಡೆದಿರುವಂತದ್ದು. ತಡರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ ಸುಮಾರು ಐವರು ಮುಸುಕುದಾರಿ ಕಳ್ಳರು ಮನೆಗೆ ನುಗ್ಗುವಂತಹ ಯತ್ನ ಮಾಡಿರುವಂತದ್ದು. ಯಾವಾಗ ಅವರು ಮನೆಗೆ ನುಗ್ತಾರೆ, ಅಕ್ಕಪಕ್ಕದ ಅವರು ಕೂಡ ಒಂದ್ ಸ್ವಲ್ಪ ಜಾಗೃತರಾಗ್ತಾರೆ, ಕಿರ್ಚಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಅಲ್ಲಿಂದ ಜನಗಳು ಜಾಸ್ತಿ ಆದಂತಹ ಹಿನ್ನೆಲೆಯಲ್ಲಿ ಅಲ್ಲಿಂದ ಎಸ್ಕೇಪ್ ಕೂಡ ಆಗಿರುವಂತದ್ದು. ಐದು ಜನ ಕಳ್ಳರ ಟೀಮ್, ಅವರು ಐದು ಜನ ಕೂಡ ಆ ಮನೆಗೆ ನುಗ್ಗುವಂತಹ ದೃಶ್ಯ ಸಿಸಿ ಕ್ಯಾಮ್ರಾದಲ್ಲಿ, ಅಲ್ಲೇ ಹತ್ತಿರದಲ್ಲಿರ್ತಕ್ಕಂತಹ ಸಿಸಿ ಕ್ಯಾಮ್ರಾದಲ್ಲಿ ಆ ಸೆರೆಯಾಗಿರ್ತಕ್ಕಂಥದ್ದು. ಕಿರೇಹಳ್ಳಿ ಗ್ರಾಮದ ಕೃಷ್ಣೇಗೌಡ ಮನೆಗೆ ನುಗ್ಗಿರುವಂತಹ ಕಳ್ಳರು ಅಲ್ಲಿ ಕಳ್ಳತನ ಮಾಡ್ಲಿಕ್ಕೆ ನುಗ್ಗಿದ್ರು ಅನ್ಸುತ್ತೆ. ಒಟ್ಟಾರೆ ಅಲ್ಲಿ ಒಂದು ಯಾವಾಗ ಇವರು ಕಳ್ಳತನ ಮಾಡ್ಲಿಕ್ಕೆ ನುಗ್ಗಿದ್ದಾರೆ, ಒಂದು ಎಚ್ಚರಿಕೆ ಆ ಸಂದೇಶವನ್ನು ಕೂಡ ಪೊಲೀಸರು ಸಾರ್ವಜನಿಕರಿಗೆ ಕೊಟ್ಟಿರುವಂತದ್ದು. ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಯಾರೇ ಮುಸುಕುದಾರಿ ವ್ಯಕ್ತಿಗಳು ಕಂಡು ಬಂದರೆ ತಕ್ಷಣ ಪೊಲೀಸರಿಗೆ ತಿಳಿಸಬೇಕು ಅನ್ನುವ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಆ ನಡೆದಿದೆ. ಅವರನ್ನ ಹಿಡಿಲಿಕ್ಕೆ ಮತ್ತೆ ಅವರು ಯಾರು ಎಲ್ಲಿಂದ ಬಂದವರು ಅವರ ಹಿನ್ನೆಲೆಯನ್ನು ಕೂಡ ತೆಗಿಲಿಕ್ಕೆ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ನೀತಿ.
Okay, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.